ಹಾಯ್, ಹಲೋ, ನಮಸ್ಕಾರ, ಜೈ ಭೀಮ್. ಆತ್ಮೀಯರೇ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕರ್ನಾಟಕದ ರಾಜ್ಯಾಧ್ಯಕ್ಷನಾಗಿ ಇವತ್ತು ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನಿಮ್ಮ ಮುಂದೆ ಈ ವಿಡಿಯೋ ಮೂಲಕ ಬಂದಿದ್ದೇನೆ. ಬಂಧುಗಳೇ, ನಿಮ್ಗೆಲ್ರಿಗೂ ಗೊತ್ತಿದೆ, Social Democratic Party of India ಕಳೆದ 15 ವರ್ಷಗಳಿಂದ ಕರ್ನಾಟಕದಲ್ಲಿ ಜನಪರವಾಗಿ, ಶೋಷಿತರ ಧ್ವನಿಯಾಗಿ, ಶೋಷಿತರ ಪರ, ಧ್ವನಿ ಇಲ್ಲದವರ ಪರ, ಕಡೆಗಣಿಸಲ್ಪಟ್ಟವರ ಪರ ಮತ್ತು ಮೂಲೆಗೆಸೆಯಲ್ಪಟ್ಟವರ ಆ ಸಮುದಾಯಗಳ ಪ್ರತಿನಿಧಿಯಾಗಿ, ಆ ಸಮುದಾಯಗಳ ಧ್ವನಿಯಾಗಿ, ಒಂದು ಬದ್ಧತೆ ಇರುವ ವಿರೋಧ ಪಕ್ಷವಾಗಿ ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ಪಕ್ಷ Social Democratic Party of India ಏನಿದೆ, ಇದು ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಇರುವಂತಹ ಒಂದು ರಾಜಕೀಯ ಪಕ್ಷವಾಗಿದೆ. ಈ ಪಕ್ಷದಲ್ಲಿ ನಿಸ್ವಾರ್ಥವಾದಂತಹ ನಾಯಕರು ಮತ್ತು ಕಟಿಬದ್ಧರಾದಂತಹ ಕಾರ್ಯಕರ್ತರ ಪಡೆ ಸದಾ ಸಜ್ಜಾಗಿ ಜನಸೇವೆಗೆ ಯಾವತ್ತೂ ತಯಾರಾಗಿರ್ತದೆ. ಮೂರು ರೀತಿಯ ಹೋರಾಟ ಮತ್ತು ರಾಜಕೀಯವನ್ನ ನಾವು ಮಾಡ್ತಾ ಇದ್ದೇವೆ, ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ. ಒಂದು ನಮ್ಮ ಹೋರಾಟದ ರಾಜಕೀಯ, ಜನಪರ ಹೋರಾಟಗಳ ಮೂಲಕ ಜನರ ಹಕ್ಕುಗಳನ್ನ ಅವರಿಗೆ ಕೊಡಿಸುವಂತಹ ಕೆಲಸವನ್ನ ಮತ್ತು ನಮ್ಮ ಸಂವಿಧಾನಿಕ ಹಕ್ಕುಗಳನ್ನ ಪಡೆಯುವಂತಹ ಕೆಲಸವನ್ನು ಜನಪರ ಹೋರಾಟದ ಮೂಲಕ ನಾವು ಮಾಡ್ತೇವೆ. ಎರಡನೇದು ಚುನಾವಣಾ ರಾಜಕೀಯ. ಚುನಾವಣಾ ರಾಜಕೀಯದ ಮೂಲಕ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವುದರ ಮೂಲಕ ನಾವು ಜನಪ್ರತಿನಿಧಿಗಳಾಗಿ ಜನರಿಗೆ ಸೇವೆ ಮಾಡುವಂತಹ, ಜನರಿಗೆ ನಿಜವಾದ ಸೇವೆಯನ್ನ ಅವರ ಮನೆ ಬಾಗಿಲಿಗೆ ಒದಗಿಸುವಂತಹ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ನಮಗೆ ಕರ್ನಾಟಕದಲ್ಲಿ 300ಕ್ಕಿಂತಲೂ ಹೆಚ್ಚು ಸ್ಥಳೀಯ ಸಂಸ್ಥೆಗಳಲ್ಲಿ ಜನಪ್ರತಿನಿಧಿಗಳು ತಮ್ಮ ಸೇವೆಯನ್ನ ನಿಸ್ವಾರ್ಥವಾಗಿ ಮಾಡ್ತಾ ಇದ್ದಾರೆ. ಮೂರನೇದು ನಮ್ದು ಜನಸೇವೆ. ಜನರ ಸಂಕಷ್ಟ ಸಮಯದಲ್ಲಿ ನಾವು ಜನರಿಗಾಗಿ ಸದಾ ಸೇವೆ ಮಾಡ್ತೇವೆ. ಅದು ಕೋವಿಡ್ ಸಂದರ್ಭದಲ್ಲಾಗಿರ್ಬೋದು, ಮಳೆ ಹಾನಿ ಆದಾಗ, ಫ್ಲಡ್ ಬಂದಾಗ, ನೀವು ಈಗಾಗಲೇ ನೋಡಿದಿರಿ. ಆ ಸಂದರ್ಭದಲ್ಲಿ ಅಂದ್ರೆ ಜನ ಸಂಕಷ್ಟ, ನಮಗೆ ಯಾರೂ ಇಲ್ಲ, ನಮಗೆ ಸಹಾಯಕ್ಕಾಗಿ ಯಾರಾದ್ರೂ ಬರ್ತಾರಾ ಅನ್ನುವಂತ ಆ ಸಂದರ್ಭದಲ್ಲಿ ಮೊದಲ ಒಂದು ಪಂಕ್ತಿಯಲ್ಲಿ ನಾವು ನಿಂತು ಜನರ ಸೇವೆಗೆ ಸದಾ ತಯಾರಾಗ್ತಿದ್ದೀವಿ. ಅದಲ್ಲದೆ ನಾವು ಏನು ಕಾನೂನು ಹೋರಾಟದ ಮೂಲಕ, ಜನಪರ ಹೋರಾಟದ ಮೂಲಕ, ಚುನಾವಣೆಯ ಮೂಲಕ ಕಾರ್ಯಸಾಧನೆ ಆಗದಂತಹ ಕೆಲವು ವಿಷಯಗಳು ಕಾನೂನಿನ ಹೋರಾಟದ ಮೂಲಕವೂ ಕೂಡ ನಾವು ಜನರಿಗೆ ನ್ಯಾಯ ಒದಗಿಸುವಂತಹ ಕೆಲಸವನ್ನ ನಾವು ಸದಾ ಮಾಡ್ತಾ ಇದ್ದೇವೆ. ಬಂಧುಗಳೇ, ಈ ಪಕ್ಷ ನಿಮ್ಮ ಪಕ್ಷ. ನಿಮಗೆ ಗೊತ್ತಿದೆ, ಒಂದು ರಾಜಕೀಯ ಪಕ್ಷವನ್ನ ಹುಟ್ಟು ಹಾಕಿ ಕಟ್ಟಿ ಬೆಳೆಸುವುದು, ಅದರಲ್ಲೂ ಒಂದು ಕ್ಯಾಡರ್ ಬೇಸ್ಡ್ ಪೊಲಿಟಿಕಲ್ ಪಾರ್ಟಿಯನ್ನ ಈ ಶೋಷಿತ ಸಮುದಾಯಗಳ ಒಂದು ನೇತೃತ್ವದಲ್ಲಿ ಕಟ್ಟಿ ಬೆಳೆಸುವುದು ಬಹುದೊಡ್ಡ ಕಷ್ಟದ ಕೆಲಸ. ನಿಮಗೆ ಗೊತ್ತಿರುವ ಹಾಗೆ ಹಲವಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲಿ ರಾಜಕೀಯ ಪಕ್ಷಗಳನ್ನು ಮಾಡಿದ್ದಾರೆ. ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ತುಂಬಾ ಜನ ಇಲ್ಲಿ ಒಂದು ರಾಜಕೀಯ ಪಕ್ಷವನ್ನ ಮಾಡಿ ತುಂಬಾ ಕಾಲ ಆ ಪಕ್ಷವನ್ನ ನಡೆಸಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಬೆಂಬಲದಿಂದ ನಾವು ಕಳೆದ 15 ವರ್ಷದಿಂದ Social Democratic Party of India ಒಂದು ಸಿದ್ಧಾಂತದಡಿ ಕೋಮುವಾದಿ ಶಕ್ತಿಗಳೊಂದಿಗೆ, ಫ್ಯಾಸಿಸ್ಟ್ ಶಕ್ತಿಗಳೊಂದಿಗೆ ಯಾವುದೇ ರಾಜಿ ಇಲ್ಲದಂತಹ ಒಂದು ಹೋರಾಟವನ್ನ ನಾವು ಮಾಡ್ತಾ ಬಂದಿದ್ದೇವೆ. ಮುಂದೆಯೂ ಕೂಡ ನಿಮ್ಮ ಆಶೀರ್ವಾದದಿಂದ ಈ ಪಕ್ಷವನ್ನ ನಾವು ಮುಂದಕ್ಕೆ ಬೆಳೆಸ್ತೇವೆ. ಈಗಾಗಲೇ ನಾವು ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಕೂಡ ನಮ್ಮ ಜಿಲ್ಲಾ ಸಮಿತಿ ಅಸ್ತಿತ್ವದಲ್ಲಿದ್ದು ಸರಿಸುಮಾರು 150 ಅಸೆಂಬ್ಲಿ ಸೆಗ್ಮೆಂಟ್ಗಳಲ್ಲಿ ನಮ್ಮ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಜನಪರ ಸೇವೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಪಕ್ಷ ನಿಮ್ಮದು, ಈ ಪಕ್ಷ ನಿಮಗಾಗಿ ಇರುವಂತದ್ದು, ಮುಂದಿನ ಪೀಳಿಗೆಗೆ, ಶೋಷಿತರ ಭವಿಷ್ಯಕ್ಕಾಗಿ ಇರುವಂತಹ ಈ ರಾಜಕೀಯ ಪಕ್ಷವನ್ನ ಬೆಳೆಸಬೇಕಾದದ್ದು, ಕೈ ಹಿಡಿಯಬೇಕಾದದ್ದು, ಉಳಿಸಬೇಕಾದದ್ದು, ಇದನ್ನ ಉನ್ನತಿಗೆ ತೆಗೆದುಕೊಳ್ಬೇಕಾದದ್ದು ನಿಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ ಕೂಡ. ನಿಮಗಾಗಿ ಕೆಲಸ ಮಾಡಲಿಕ್ಕೆ ನಾವಿದ್ದೇವೆ, ನಮ್ಮ ಪರವಾಗಿ ನಿಲ್ಲಿ. ಈ ಅಕ್ಟೋಬರ್ ತಿಂಗಳು ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ವರ್ಕಿಂಗ್ ಫಂಡ್, ಪಾರ್ಟಿ ಫಂಡ್ ಅನ್ನ ಕಲೆಕ್ಟ್ ಮಾಡುವಂತಹ ಒಂದು ತೀರ್ಮಾನವನ್ನ ಕೈಗೊಂಡಿದ್ದೇವೆ. ಆ ಕಾರಣಕ್ಕಾಗಿ ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಬಳಿ ನಮ್ಮ ಕಾರ್ಯಕರ್ತರು, ನಾಯಕರು ಬಂದಾಗ ಉದಾರ ಮನಸ್ಸಿನಿಂದ ನಿಮ್ಮ ದೇಣಿಗೆಯನ್ನ ನೀಡಬೇಕು. ಜನಪರ ಹೋರಾಟಕ್ಕೆ, ಪರ್ಯಾಯ ರಾಜಕಾರಣಕ್ಕೆ, ಪರ್ಯಾಯ ಒಂದು ರಾಜಕೀಯ ವ್ಯವಸ್ಥೆ ಇಲ್ಲಿ ಬರಲೇಬೇಕು, ಅದನ್ನ ಶಕ್ತಿಗೊಳಿಸಲೇಬೇಕು. ಯಾವುದೇ ರಾಜಕೀಯವಾದಂತಹ ಸಿದ್ಧಾಂತದೊಂದಿಗೆ, ಅಂದ್ರೆ ಫ್ಯಾಸಿಸ್ಟ್ ಶಕ್ತಿಗಳೊಂದಿಗೆ ಯಾವುದೇ ರಾಜಿ ಇಲ್ಲದೆ ಜನರ ಪರವಾಗಿ ಗಟ್ಟಿ ಧ್ವನಿವಾಗಿ ಹೋರಾಟ ಮಾಡುವಂತ ಒಂದು ರಾಜಕೀಯ ಪಕ್ಷದ ಅನಿವಾರ್ಯತೆ ಇವತ್ತು ಬಹಳ ಅಗತ್ಯವಿದೆ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಏನು ರಾಜಕೀಯ ಪಕ್ಷಗಳು ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಈ ರೀತಿ ಇರುವಂತಹ ಸಂದರ್ಭದಲ್ಲಿ SDPI ಒಂದು ಪಕ್ಷ ಇವತ್ತು ಈ ನಾಡಿಗೆ ಅತ್ಯಂತ ಅಗತ್ಯ ಇದೆ. ಈ ಪಕ್ಷವನ್ನ ಉಳಿಸಬೇಕು, ಬೆಳೆಸಬೇಕು, ಅದು ಮುಂದುವರಿಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬಹಳ ಅಗತ್ಯ. ಮುಕ್ತ ಮನಸ್ಸಿನಿಂದ, ಉದಾರ ಮನಸ್ಸಿನಿಂದ ನಿಮ್ಮ ದೇಣಿಗೆಯನ್ನ, ನಿಮ್ಮ ಚಂದಾವನ್ನ ಈ SDPಗೆ ನೀಡಬೇಕು. ನಮ್ಮ ಕಾರ್ಯಕರ್ತರು ನಿಮ್ಮ ಬಳಿ ಬಂದಾಗ ಹೃತ್ಪೂರ್ವಕವಾಗಿ ಅವರನ್ನ ಸ್ವಾಗತಿಸಿ ಅವರಿಗೆ ಪ್ರೋತ್ಸಾಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಮಗೆ ಕರೆಯನ್ನ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. Thank you.